Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಮಿತ್ ಶಾ ನೇತೃತ್ವದ ಮಹತ್ವದ ಸಭೆ ಅಂತ್ಯ. ನಾಳೆ ಸಂಜೆ ಭದ್ರತಾ ಕ್ಯಾಬಿನೆಟ್ ಸಮಿತಿ ಸಭೆ. ಸ್ಫೋಟದ ಹಿಂದೆ ಇರೋರಿಗೆ ಕಾದಿದೆ ಮಾರಿ ಹಬ್ಬ. ದೆಹಲಿ ಸ್ಫೋಟದ ಹಿಂದೆ ಇರೋರನ್ನ ಬಿಡೋದಿಲ್ಲ, ಪಿತೂರಿ ಹಿಂದೆ ಇರೋರಿಗೆ ತಕ್ಕ ಶಿಕ್ಷೆ. ಭೂತಾನ್ ರಾಜಧಾನಿ ಥಿಂಪುವಿನಲ್ಲಿ ಮೋದಿ ಎಚ್ಚರಿಕೆ. Delhi blast, Bengaluru high alert. ರೈಲು, ಬಸ್ ನಿಲ್ದಾಣ, ಮಾಲ್ ಎಲ್ಲಾ ಕಡೆ ಪರಿಶೀಲನೆ. ನಗರದಲ್ಲಿ ನಾಕಾಬಂದಿ ಎಂದ ಕಮಿಷನರ್. ಬಿಹಾರದಲ್ಲಿ ಎರಡನೇ ಹಂತದ ಮತದಾನ ಚುರುಕು. ಸಂಜೆ ಹೊರಬೀಳಲಿದೆ ಎಕ್ಸಿಟ್ ಪೋಲ್ ರಿಸಲ್ಟ್. ಫಲಿತಾಂಶದ ಮೇಲೆ ಬ್ಲಾಸ್ಟ್ ಪರಿಣಾಮ ಎಂದ ಸಿಎಂ.